ಮಹಿಳಾದ ಕಾಂತ ಸುಂದರಿ ಚಿಕ್ಕವನಾದ ಪ್ರಹ್ಲಾದನು ಏನೋ ಆಡಿದವನು ಆ ಮಾತನ್ನು ಹೆತ್ತ ತಂದೆ ತಾಯಿಗಳಾದ ನಾವು ಕ್ಷಮೆ ಅವನ ಚಿಕ್ಕವನಂದು ಈಗ ಬಿಟ್ಟರೆ ಈ ಮೂರು ಲಕ್ಷ ನನ್ನನ್ನು ಕಾಂತ ಕಾಂತ மக்கள தப்பு தித்தி பத்தி ஹெலுவது தந்தை தாய்லாத நம்ம கர்த்தவ்வல்லவே சுந்த இல்லந்தவர காந்தி அதே ரீதி அவன் வயசின காந்தி கேவ் ಪ್ರಾಣೇಶ್ವರಿ ನವ ಮಾಸ ಗರ್ಭದಲ್ಲಿ ಹೊತ್ತು ಹೆತ್ತು ಹಾನು ಅನ್ನವನ್ನು ಬೆಳೆಸಿದಂತ ತಾಯಿ ನಾನು ಅಯ್ಯೇ ಸುಂದರಿ ಸುಂದರ ನೀನು ನವ ಗದಲ್ಲಿ ಗರ್ಭದಲ್ಲಿ ಒತ್ತು ಎತ್ತು ಸಾಕಿಸಲಿದೀವಿ ಬಯಸಿದ ಮಗನಂದ ಸಹಜವಾಗಿ ನಿನ್ನ ನವ ಮಾಸ ಗರ್ಭಕ್ಕೆ ತಾನಾದವನು ಈ ವೀರ ಹೆತ್ತ ತಾಯಿಯ ಮಾತು ಮಕ್ಕಳು ಎಂದಿಗೂ ಮೀರುವುದಿಲ್ಲ எத்த தந்தையாது மாத்திய மீடுத்துவன காண்ட காந்தே நானே நீதியோ அல்லவரை சாந்தனாக காத்தவன் அயே சுந்தரி அயே பிராண காந்தையா சுந்தரி நீன பி மாதி தாரி தருத்தேன் நான் காது நோயுத்தேன் இல்லவாய்ந்தே ಮಗನೆಂಬ ಮಮಕಾರವಿಲ್ಲದೆ ಸುಟ್ಟ ಸೂರ್ಯ ಕೈದು ಅವ ನಮ್ಮ ಭಸ್ಮ ಮಾಡಿಕೊಂಡು ಇಕೋ ಎನ್ನು ಪಣಿಯೋದಿಕೊಳ್ಳುವೆ ಜಾಗ್ರತೆಯಿಂದ ಅವನ ಅಡಿಗೆ ಓದಿ ಬರುವಂತ ಪುಲ್ಲಲೋಚನೆ ಹೋಗಲಿ ಹಾಗೆ ಆಗಲೇ ಕಾಲ್ತ ತಕ್ಷಣ ಹೋಗಬೇನೋ ನೀತಿಯನ್ನು ಹೇಳವೆನೋ

ಮುಖವು ಏಕೆ ಬಾಡಿ ಹೋಗಿದೆ ಅಮ್ಮಯ್ಯ ಎಂದು ಕೇಳುತ್ತಿರುವಿಯಾ ಹೌದು ಮಾತೆ ಪ್ರಹ್ಲಾದ ಅಮ್ಮಯ್ಯ ಅದಕ್ಕೆ ಕಾರಣ ಏನೆಂದು ಹೇಳಬೇಕು ಅದೇನು ಹೇಳು ಮಾತೆ ಕೇಳುವಿನ ಕೇಳು ಚೆನ್ನಾಗಿ ಹೇಳು ಮಾತೆ ಪ್ರಹ್ಲಾದ ಅಮ್ಮಯ್ಯ ಬಾರೋ ಮಗಾನೆ తయూ ధిక్కయ కీణు మాతల్లో ఏను కీణునుడియో